ಅಯ್ಯಪ್ಪ ದೇವ್ರ, ಎಂಥ ಗತಿ ತಂದ್ಬಿಟ್ಟೆಯಪ್ಪ ನನಗೆ. ಅಲ್ಲ, ಮನೆ ತುಂಬ ಓಡಾಡ್ಕೊಂಡು ಕೆಲಸ ಮಾಡ್ತಿದ್ದೆ, ಈಗ ನೋಡು ನಮ್ಮ ಅತ್ತಿ ಕೈಯಿಂದ ಸೇವೆ ಮಾಡಿಸ್ಕೊಳ್ಳೋದಾಗಿತ್ತು ನನಗೆ. ಅತ್ತಿಯರ, ನಾನು ನಿಮಗೆ ಭಾಳ ತ್ರಾಸ ಕೊಡಕತ್ತೀನಿ ಅನಿಸ್ತೈತ್ರಿ, ಹೌದಿಲ್ರಿ? ಅಯ್ಯ ಬಿಡು, ಆವಾಗಿಂದ ಕೇಳತ್ತೀನಿ ಬರೀ ಅದ ಹೇಳ್ತೀಯಲ್ಲ. ಅಲ್ಲ, ಏನು ಬೇಕತ್ತ ಮಾಡಿಯನ? ಬಿದ್ದಿ ಕಾಲು ಮುರಿದೈತಿ, ಕುಂತಿ ಇರ್ಲಕ್ ಬಿಡು, ಮಾಡೋದೈತಿ ಮಾಡ್ತೀನಿ, ಮತ್ತೆ ಇನ್ನೇನು ಮಾಡೋದು? ಅಲ್ಲ, ನನಗೆ ಕಾಲು ಮುರಿದಿದ್ರ ನೀನ ಮಾಡ್ಬೇಕಾಗಿತ್ತಿಲ್ಲ ಹಂಗ ಮತ್ತೆ ಇವಾಗ ನೀನು ಮುರಿದೈತಿ, ನಾ ಮಾಡಕತ್ತೀನಿ, ಇನ್ನೇನು ಮಾಡೋದೈತಿ? ಏನ ಹೇಳ್ರಿ ಅತ್ತಿ, ಅತ್ತಿ ಅತ್ತಿ ಕೈಲಿ ಸ್ವಚ್ಛತರು ಸೇವೆ ಮಾಡಿಸ್ಕೊಬಾರ್ದು ಬಿಡ್ರಿ ಅತ್ತಿಯರ. ನನಗಿದು ಬರಬಾರ್ದಾಗಿತ್ತು ಅನಿಸ್ತೈತ್ರಿ, ಬಂದು ಬಿಟ್ಟದ್ರಿ. ಅನ್ನಂಗ ಇರೋ ಬಂದಿಲ್ಲನ್ರಿ ನಾ? ಅಯ್ಯ ಹೋಗೇನಲ್ಲ ನಿನ್ ಗಂಡ ಕರೀಲಕ, ಬರ್ತಾನ ತಡಿ. ಇನ್ನೇನು ಬರ್ತೀವಿ ಅಂದಾರ, ಫೋನ್ ಹಚ್ಚಾರ, ಬರ್ತಿರ್ಬೇಕು ನೀಟ್ರಾಗ. ಯವ ಯವ, ಅಯ್ಯ ಬಂದ್ರ ಅನ್ಸದವ. ಅಯ್ಯ ಇರು, ನಿಂಗ ಕಾಯಕತ್ತಿದ್ದೆ ನೋಡುವ, ಬಂದೆನಾ? ಬಾ ಬಾ ಬಾ. ಅಲ್ಲ, ಯಾಕ ತಡ ಆಯ್ತಲ್ಲ? ಯವ ನೀ ಬಾ ಅಂದ ಕೂಡಲೇ ಬಂದು ಬಿಡಾಕ ನಾ ಏನು ಖಾಲಿ ಇರ್ತೀನಿ ಅನ್ವೇ? ಹಾಂ, ಅಲ್ಲ ನನಗೂ ಮನಿ ಮಕ್ಕಳು ಗಂಡ ಎಲ್ಲ ಅರವ ಯವ, ನನಗೂ ಮನ್ಯಾಗ ಅತ್ತಳ, ಹಾಂ ನಾನೇ ತರೋರ ಎಲ್ಲ ಅರ, ನಾನು ಮತ್ತೆ ಅವ್ರಿಗೆಲ್ಲ ಮಾಡಿಟ್ಟು ಮಾಡಿ ಬರ್ಬೇಕಿಲ್ಲ, ಅದಕ್ಕೆ ಒಂದಿಟ್ಟು ತಡ ಆಯ್ತು. ಅಯ್ಯ ಹೌದನ, ಇರ್ಲಾಕ ಹೇಳುವ. ಮತ್ತೇನ್ವಾ, ಆರಾಮದಿಯಲ್ಲ? ಹ್ಞೂ ಆರಾಮಿದ್ದೀನಿ ಬಿಡ್ಬೇವ. ಹ್ಞೂ ಏನ ವೈನಿ ಕಾಲು ಮುರ್ಕೊಂಡರತ್ತ? ಏ ಓ, ಅದು ಯಾಕೆ ಕೇಳ್ತೇವ ನಮ್ಮ ಕರ್ಮ, ಅದೇನೋ ಅಂತಾರಲ್ಲ ಹಬ್ಬದಾಗ ನೋಡು, ಮನೆ ಸ್ವಚ್ಛ ಮಾಡಕ್ಕೆ ಹೋಗ್ಯಾಳ ನೀನೆ, ನಿಚಿಂಕೆ ಮ್ಯಾಗಿಂದ ಬಿದ್ದಾಳ, ಬಿದ್ಕಿಸಿಂದ್ರ ಟೊಂಕ ಮುರ್ಕೊಂಡು ಕಾಲು ಮುರ್ಕೊಂಡು ಬಿದ್ದಾಳ ನೋಡು. ಬಾ ಇಲ್ಲ ನೋಡು ಬಾ. ವೈನಿ ಆರಾಮಿದ್ರಿ? ಯವ್ವ ಆರಾಮಿದ್ದೀನಿ ನೋಡವ್ವ. ಏನು ಆರಾಮ ಏನೋ ಇರವ, ಅದೇನೋ ಅಂತಾರಲ್ಲ. ಅಲ್ಲ, ಹಬ್ಬ ಅಂದ್ರೆ ಹಬ್ಬ, ನೀ ಬರ್ತೀನಿ ಅಂತ ಹೇಳಿದಿ, ನೀನು ಕುಂದರ್ಸಿ ನಾ ಚಂದ ಹಬ್ಬ ಮಾಡ್ಬೇಕತ್ನ ಅಂದ್ರೆ ನಿನ್ನ ಕೈಲಿ ಸೇವಾ ಮಾಡಿಸ್ಕೊಳ್ಳೋದಾಗೈತೆ ನೋಡುವ ನನಗೀಗ. ಎಂಥ ಗತಿ ಬಂದ ನೋಡ ಇರವ ನನಗೆ. ಹೌದು ಹೌದು, ಭಾಳ ಬಂದದ, ನೀ ಹಿಂಗೆ ಆಗ್ಬೇಕಾಗಿತ್ತು ತಗೋ. ಅನ್ನಂಗ ನನಗೇನಕ್ಕೆ ಯಾಕೋ ಕಾಲು ಮುರ್ದಂಗೆ ಅನ್ಸಲಾಗೈತಿ. ಈಕಿ ಮಾಡೋ ನಾಟಕ ನೋಡಿದ್ರೆ ನಾಟಕ ಅನ್ಸಕತ್ತೈತಿ ಯಾಕೋ. ಇರ್ಲಿ ಇರ್ಲಿ ನೋಡೋಣಂತೆ. ಅಯ್ಯ ವೈನಿ ಅಲ್ರಿ ಹಂಗ್ಯಾಕೆ ಅಂತೀರಿ? ಅಲ್ಲ ನಿಮ್ಮ ಸೇವಾ ಮಾಡೋದು ನನಗೇನೇನು ಇದು ಅನ್ರಿ. ಅಲ್ಲ ನಮ್ಮ ಮನ್ಯಾಗ ಆಸ್ ಮಂದಿಗೆ ಮಾಡಿ ಹಾಕ್ತೀನಂತ, ಮತ್ತೆ ಏನೋ ಒಂದು ಹೇಳಕ್ಕೆ ಬಂದದ ಒಂದು ಟೈಮ್ ಆಯ್ತು ತೋರಿ, ಇರ್ಲಕ್ ಬಿಡ್ರಲ್ಲ. ಆದರೂ ಏನು ಮಾಡ್ಲವ ಯವ್ವ ತಾಯಿ, ನಾನು ಸಲ್ಮಂದ ನೀವೆಲ್ಲರೂ ಹೈರಾಣಕ್ಕೆ ನೋಡುವ ಯವ್ವ. ಅಯ್ಯ ಇರ್ಲಿ ಬಿಡ್ರಿ ವೈನಿಯರ, ಮತ್ತೇನು ಮಾಡೋದಕ್ಕೈತ್ರಿ, ಹಂಗ ಟೈಮ್ ಬಂದೈತ್ರಿ ಮತ್ತೆ ಮಾಡಿದ್ರಿ. ಇರವ ಈಗ ಬಂದು ಒಂದಿಟ್ಟು ಕೈ ಕಾಲು ಮಾರಿ ತಕ್ಕು, ಒಂದಿಟ್ಟು ಚಾಗಿ ಮಾಡ್ತೀನಿ ಅಂತ ಕುಡಿಯಕತ್ತಿರತ್ತ. ಇರು ನೀನು ಹೋಗಪ್ಪ, ಕೈ ಕಾಲು ಮಾರಿ ತಕ್ಕೋ ಹೋಗು. ಅಲ್ರಿ ನೀವು ಕರೀಲಕ್ಕ ಇದ ಬಟ್ಟೆ ಮೇಲೆ ಹೋಗಿರನ, ಪ್ಯಾಂಟ್ ಗೀಂಟ್ ಹಾಕೊಂಡು ಹೋಗ್ಬೇಕಿಲ್ಲ?
ಏ ನಿಮ್ಮವನ ಪ್ಯಾಂಟ್ ಹಾಕೊಂಡು ಹೋಗೋದು ಪ್ಯಾಂಟ್ ಅಲ್ಲ, ನಾ ಏನೇನು ಬಸ್ನಾಗ ಹೋಗಿನೇನ? ಕಾರ್ನಾಗ ಹೋಗಿನಿ, ಕಾರ್ನಾಗ ಬಂದೀನಿ. ಅದಕ್ಕೆ ಯಾಕೆ ಪ್ಯಾಂಟ್ ಹಾಕೊಂಡು ಹೋಗ್ಲಿ, ಅದು ಹಾಕೊಂಡು ಹೋಗ್ಲಿ?
ಅಯ್ಯಪ್ಪ ನಿಮಗಂತ್ರ ಏನು ಹೇಳ್ಬೇಕ ಏನು ಬಿಡ್ಬೇಕ ನನಗರ ಒಂದು ತಿಳಿಯಲ್ತು. ಇರ್ಲಕ್ ತಗೋರಿ. ಹ್ಞೂ
ಇವ ನಂದು ಒಂದಿಟ್ಟು ಕೆಲಸ ಐತಿ ಹೊರಗೆ, ನಾ ಹೋಗಿ ಬರ್ತೀನಂತ. ಹಾಂ.
ಆತ್ ತೋರಪ್ಪ, ಇರು, ಹೋಗ್ ಬಾ ಹೋಗು. ಬನ್ನಿ ಮತ್ತೆ ಏನಾರ ಮಾಡ್ಕೊಡ್ಲೇನ್ರಿ ಅಡ್ಗೆ ಗಡಿಗೆ? ಊಟ ಗೀಟ ಮಾಡಿರಿಲ್ಲ? ಯಾ ಮಾಡಿನವ, ಮುಂಜಾನೆ ಅತ್ತಿ ಅನ್ನ ಮಾಡಿದ್ಲ, ಅನ್ನ ಕೊಟ್ಟಳು, ಗಂಜಿ ಮಾಡಿದ್ರು ಗಂಜಿ ಕುಡ್ದೇನಿ, ಮಾಡಿ ನೀವು ತಗೋವ. ಈಗೇನು ಹಸು ಆಗಿಲ್ಲ ಬಿಡು, ಮತ್ತೆ ಹಸು ಆಯ್ತಂದ್ರೆ ಹೇಳ್ತೀನಿ ತಗೋ. ಹಾಂ ಆತಾತೋರಿ, ಹಸು ಆದಾಗ ಹೇಳ್ರಿ. ಯವ್ವ ಬ್ಯಾಗ ಹೊರಗೆ ಇಟ್ಟಿನಿ, ಬ್ಯಾಗ್ ತರ್ತೀನಿ ತಗೋಣ. ಹಾಂ ಒಂದಿಟ್ಟು ಚುಮರಿ ಕಜ್ಜಿಕಾಯಿ ಉಂಡಿ ತಗೊಂಬಂದಿನ, ಮತ್ತೆ ತೆಗಿಯಾಕತ್ತಿ. ಹಾಂ ಇರವ ಉಂಡಿ ಕಜ್ಜಿಕಾಯಿ ತಗೊಂಬಂದ್ಯಾ? ಅಯ್ಯ, ನನಗೆ ಒಂದೆರಡು ಕೊಡ ನಿನ್ನ ಕೂಡಿ. ಅಯ್ಯ ವೈನಿ, ಮತ್ತೆ ಪತ್ತೆ ಮಾಡಲ್ಲೇನ್ರಿ ನೀವು? ಅಯ್ಯ ಇಲ್ಲವ, ಆಕೆ ಏನು ಪತ್ತೆ ಗಿತ್ತೆ ಮಾಡ್ಬೇಡಂದಳ ಯವ್ವ. ಕೇಳ್ಬೇಕಾದ್ರೆ ಅತ್ತಿಯರಿಗ ಕೇಳು. ಯವ್ವ, ಪತ್ತೆ ಹೇಳಿಲ್ಲ ಯವ್ವ. ಅಲ್ಲ, ಕಾಲು ಇದು ಆಗಿದೆ ಮತ್ತೆ ಪಟ್ಟಿ ಕಟ್ ಹಾಕ್ಸಿರತ್ ಹೇಳ್ತೀರಿ, ಮತ್ತೆ ಪತ್ತೆ ಹೆಂಗೆ ಮಾಡ್ಬೇಡ ಹೇಳಕ್ಕೆ? ಯವ್ವ, ನಾನು ಅದ ಕೇಳ್ದಕ್ಕಿಗಿ. ಅಲ್ಲ ಕೂಡಿ, ಏನಾರ ಆಯ್ತ, ಒಂದು ಸಣ್ಣ ಗಾಯ ಆಯ್ತಂದ್ರ ಪತ್ತೆ ಮಾಡತ್ ಹೇಳ್ತಾರ, ಅಂತದ್ರಾಗ ನೀ ಏನು ಮಾಡ್ಬೇಡಂತಿಯಲ್ಲ ಅಂತಂದೆ. ಅದಕ್ಕಾಕಿ ಅಯ್ಯ ಇಲ್ರಿ, ಇದು ನಮ್ಮ ಕಟ್ಟು ಬೇರೆ ಐತಿ, ನೀವು ಪತ್ತೆ ಗಿತ್ತೆ ಮಾಡಕ್ಕೆ ಹೋಗ್ಬೇಡ್ರಿ, ಪತ್ತೆ ಮಾಡಿದ್ರೆ ಉಲ್ಟಾ ಆಕೈತಿ ನೋಡ್ರಿ ಅಂತ ಹೇಳುವ. ಮತ್ತು ಅದಕ್ಕೆ ಎಲ್ಲ ಕೊಡಕತ್ತೀನಿ ನೋಡು. ಅಲ್ಲ, ಒಳಪಟ್ಟಾಗಿರ್ತೈತಿ, ಒಳಪಟ್ಟು ಮಾಯ ತನಕ ಅದು ಇದು ತಿನ್ಬಾರ್ದಂತಾರ, ಮತ್ತೆ ಹೆಂಗ ಇದು ಅಂದ್ರೆ ಯಾಕೆ ನನಗೆ ಅನುಮಾನ ಭಾಳ ಹೊಂಟೈತಿ. ಇರ್ಲಿ, ನೋಡೋಣ ಅಂತ ಮುಂದೆ ಮುಂದೆ ನೋಡೋಣ ಹೋಗಿದ್ದು. ಅಯ್ಯ ಹೌದನ, ಆತು, ಹಂಗಿತ್ತಂದ್ರೆ ಮತ್ತೆ ತರ್ತೀನಿ, ಹಾಕೊಡು ಪಾಪ, ತಿಂತೀನಿ ಅನ್ನಕತ್ತಾರ. ಅತ್ತಿಯರ ಒಂದಿಟ್ಟು ಲಗುನ್ ಲಗುನ್ ತಂದು ಕೊಡ್ರಿ ಅಪ್ಪ, ಹಸು ಆಗೈತೆ ನೋಡ್ರಿ. ಅಯ್ಯ ವೈನಿ, ಅಲ್ಲ ಈಗಾರ ಕೇಳಿದೆ ಹಸು ಆಗಿಲ್ಲ, ಹಸು ಆದಾಗ ಹೇಳ್ತೀನಿ ಅಂದ್ರೆ ಈಗ ಅವಳಿಗೆ ಹಸು ಆತ್ರಿ? ಅಯ್ಯ ಅವಾಗ ಹಸು ಆಗಿದ್ದಿಲ್ಲ, ಈಗ ಹಸು ಆಗ್ಯದ ನೀನು ಅದಕ್ಕೆ. ಆತ ತಗೋರಿ, ಕೊಡ್ತೀನಿ ತಗೋರಿ. ಗಿರ್ಜಿ ಗಿರ್ಜಿ, ಅಯ್ಯವ್ವ, ಹಾಂ ಚಂದ್ರವ್ವ ಬಾರವ್ವ ಬಾ. ಅಯ್ಯ ಯಾವಾಗ ಬಂದ್ರಿ ಇರವರ? ಅಯ್ಯ ಇನ್ನ ಈಗ ಬಂದಿ ನೋಡ್ರಿ ಅಕ್ಕೋರ, ಬರ್ರಿ, ಆರಾಮಿದ್ದೀರಿ? ಅಯ್ಯ ನಾವು ಆರಾಮಿದೀವ. ಏನು ನಿಮ್ಮ ಮೈನಿ ಮಾತಾಡ್ಸಕ್ ಬಂದ್ರೇನ್ರಿ? ಹಂಗೇನಿಲ್ರಿ, ಹಬ್ಬಕ್ಕೆ ಬರೋದೈತಲ್ರಿ ನಾನು, ಹಂಗ ಮತ್ತೆ ಹಬ್ಬಕ್ಕೆ ಬರ್ಬೇಕಂತ ಬಂದೆ. ಬರೋದ್ರಾಗ ನಮ್ಮ ಮೈನಿ ನೋಡಿದ್ರೆ ಕಾಲು ಮುರ್ಕೊಂಬಿದ್ದಾರ ನೋಡ್ರಿ. ಅಯ್ಯ ಇರಮ್ಮ, ಹಂಗ್ಯಾಕತ್ತೀಯ ಇರಮ್ಮ ನನಗ? ಅಯ್ಯ ವೈನಿ, ನಾ ಏನ್ ಹೇಳಿದ್ರಿ, ಕಾಲು ಮುರ್ಕೊಂಡಿರಿ ಅಂತ ಹೇಳಿನ್ರಿ. ಆತ್ವಾ ಮಾತಾಡು ಮಾತಾಡು, ಈಗ ನಿಂದೈತಿ ಮಾತಾಡುದು, ಮಾತಾಡಕತ್ತಿ ಮಾತಾಡು. ಅಯ್ಯಪ್ಪ ಬ್ಯಾಸರ ಮಾಡ್ಕೊಬಿಡ್ರಿ ವೈನಿ, ನಾ ನಿಮ್ಗೇನು ಹಂಗ ಅಂದಿಲ್ರಿ, ಕಾಲು ಮುರ್ದದ ನಮ್ಮ ವೈನಿದು ಅಂತ ಅಂದಿನ್ರಿಪ್ಪ. ನನಗೆ ಕಾಳಜಿ ಅಲ್ರಿ ಅಪ್ಪ ನಿಮ್ಮ ಮ್ಯಾಲ, ನೀವು ಹಂಗ ಅನ್ಕೋಬೇಡ್ರಿಪ್ಪ ಮತ್ತೆ. ಆತ ತೋರ್ವ. ಅಲ್ಲ ಚಂದ್ರಿ, ಯಾಕ ಈಗ ಬಂದಿಯಲ್ಲ ಇತ್ತಾಗ? ಯವ್ವ ಏನಿಲ್ಲ ಯವ್ವ, ನಿನಗ ಕಾಲ್ ಮುರಿದೈತಂದ್ರಲ್ಲ, ಅದಕ್ಕ ನೋಡ್ ಹೋದ್ರಾಯ್ತು, ಮಾತಾಡ್ಸ್ಕೊಂಡು ಹೋದ್ರಾಯ್ತು ಅಂತ ಬನ್ನಿ ಯವ್ವ. ಮತ್ತ ಅಯ್ಯ ಮಾತಾಡ್ಸಕ್ ಬಂದಿರನ? ಬರ್ರಿ ಬರ್ರಿ ಬರ್ರಿ, ಕುಂದ್ರ ಬರ್ರಿ. ಅದೇ ಮತ್ತ ಮಾತಾಡ್ಸಕ್ ಬಂದಿನಂತೀರಿ, ಖಾಲಿ ಕೈಲೇ ಬಂದಿರಲ್ರಿ. ಎಲ್ಲಿ ಬಿಸ್ಕೆಟ್ ಬ್ರೆಡ್ ಏನೂ ಇಲ್ಲನ್ರಿ? ಬಿಸ್ಕೆಟ್ ಬ್ರೆಡ್ ತರ್ತೀನಿ ತಿಲ್ಲಾಕ, ಸಣ್ಣ ಪೋರಾಳಕಿ ಬಿಸ್ಕೆಟ್ ಬ್ರೆಡ್ ತರ್ಬೇಕತ್ತ. ಅಯ್ಯ ಇಲ್ಲವಿ, ನಾ ತರ್ಲಿಲ್ಲ, ಹಂಗ ಬನ್ನ ಅವಸರದಾಗ ಬನ್ಯ. ಮತ್ತ ಇವ್ರ ವೈನಿಯರ್ ಸಿಕ್ಕಿದ್ರ ಮಾತಾಡ್ಸ್ಕೊಂಡು ನಿಂತಿದ್ರ, ಮತ್ತೆ ನನಗ ಹಂಗ ಅದಾಗ ಗುಂಗನ್ಯಾಗ ಹಂಗ ಬನ್ಯ, ತರ್ಲಿಲ್ವಾ. ಮತ್ತೆ ಸಂಜೆ ಒಳಗೆ ಬರ್ತೀನಿ, ಯಾವಾಗ ಬರ್ತೀನಿ ತೋ. ಅಯ್ಯ ಇರ್ಲಾಕ್ ಬಿಡ್ರಿಯಪ್ಪ, ನಾ ಸುಮ್ಮ ಹಂಗ ಕೇಳ್ದನ್ರಿ, ಮಜಾಕ್ ಮಾಡೇನ್ರಿ ಅಪ್ಪ, ಮತ್ತೆ ತಪ್ಪು ತಿಳ್ಕೊಬೇಡ್ರಿ. ಬರ್ರಿ ಕುಂದ್ರ ಬರ್ರಿ, ಮಾತಾಡ್ಸ್ಬರ್ರಿ ಪಾಪ, ನಮ್ಮ ವೈನಿಗೆ ಕಾಲ್ ಮುರ್ಕೊಂಡಾರ ಭಾಳ ತ್ರಾಸ ಆಗೈತಿ, ಮಾತಾಡ್ಸ್ಬರ್ರಿ. ಅಲ್ಲ ಗಿರಿಜಿ, ಹೆಂಗ್ ಬಿದ್ದಿಯಲ್ಲೇ? ಅಲ್ಲ ಬೀಳು ಮಟ್ಟ ಏನು ಇದು ತಿಂತಿದ್ದೇನ? ಅಲ್ಲ ಕೂಡಿ, ಹಿಂಗೆ ಕಾಲ್ ಮುರ್ಕೊಂಡು ಬಿದ್ದಂದ್ರ ಯಾರು ನೋಡ್ತಾರೆ ನಿನಗ? ಅಯ್ಯ ಏನ್ ಮಾಡ್ಲ ಚಂದ್ರಿ, ನನ್ನ ಹಣೆ ಬರ ಯಾಕೆ ಕೇಳ್ತಿ ನಂದು ಪಾಡ. ಅಲ್ಲ ಏನ ಮನೆ ಸ್ವಚ್ಛ ಮಾಡ್ಬೇಕವ ದಸರಿಗೆ ಅಂತ ಹೇಳಿ ಹೋದ್ನ, ಮತ್ತ ನೋಡ್ವಾ ಹಿಂಗಾತು, ಏನ್ ಮಾಡಂದ್ ಹೇಳು. ಅಯ್ಯ ಹೌದನ? ಅಲ್ಲ ಸುಮ್ಮ ಆಳು ಹಚ್ಕೇಶನ್ ಮಾಡ್ಸಕ್ ಬಿಟ್ಟಿಯವ. ಅಲ್ಲ ನಿನ್ ಕೈಲಿ ಹಾಕತ್ತೇನ? ಮೊದ್ಲ ತೋಲ್ ಮನುಷ್ಯ ಇದ್ದೀದಿ, ಮನೆ ಚಿಂತೆ ಮೇಲೆ ಏರಕ್ ಯಾಕೆ ಹೋಗಿದವ? ಅಯ್ಯವ್ವ ಅಲ್ರಿ ಅಕ್ಕೋರ, ಜಗತ್ತಿನಾಗ ಯಾರು ಮನಿ ಸ್ವಚ್ಛ ಮಾಡಂಗಿಲ್ಲನ್ರಿ? ನೀವು ಬಾರಿ ಹೇಳೋರಾಗಿರ್ ಬಿಡ್ರಪ್ಪ, ನಮ್ಮ ಮನೆ ನಾವ ಸ್ವಚ್ಛ ಮಾಡ್ಕೊಂಡು ಬಿಡ್ರಿ, ನಾವೇನ್ ಮ್ಯಾಲಿನ ಕೆಳಗಿನ ಬಿದ್ದಿಲ್ರಪ್ಪ ಹಂಗೆಲ್ಲ.
ಅಯ್ಯೋ ಹೌದನ್ರಿ? ಅಲ್ರಿ, ಎಲ್ಲಾರು ಒಂದೇ ತರ ಇರ್ತಾರೇನ್ರಿ? ಪಾಪಕ್ಕೆ ಮನುಷ್ಯಳ ದಪ್ಪ ಅದಾಳ, ಮತ್ತೆ ಅದನ್ನ ಚಕ್ಕೆ ವಾಜಿ ಸಾತಿರ್ಲಿಕ್ಕಿಲ್ಲ, ಅದಕ್ಕೆ ಬಿದ್ದಿರ್ಬೇಕ್ರಿ. ಅದಕ್ಕೆ ಅನ್ನತ್ತಿಲ್ಲ, ಸುಮ್ಮನೆ ಮಾಡಕ್ ಹೋಗಲ್ರಿ. ಮೊದ್ಲಾಕಿಗೆ ಇಂಥವೆಲ್ಲ ಆಗ್ ಬರಲ್ಲಲ್ರಿ, ಅದಕ್ಕೆ ಅನ್ನನ್ರಿ. ಅಯ್ಯೇ ತಂಗಿ, ಎಲ್ಲಿದೆ ನೀ ಇಷ್ಟ್ ದಿನ? ಅಲ್ಲ ತಂಗಿ, ಮನಿ ಸ್ವಚ್ಛ ಮಾಡೋದು ಆಗ್ ಬರಲ್ಲ ಅಂತಂತೀಯಲ್ಲ ನೀನು, ನೀ ಭಾರಿ ಇದೆ ಬಿಡು. ಮತ್ತೆ ನಿನ್ನಂತರ ಅನಿಸ್ತೈತಿ, ಮತ್ತೆ ಮನಿ ಉದ್ಧಾರ ಮಾಡಂತಾರು. ಯವ್ವ ಚಂದ್ರಿ, ಸುಮ್ಮಿರ ಅಲ್ಲೇ, ನಮ್ಮ ಅತ್ತಿ ಬಾಯಿ ಯಾಕೆ ಸಿಕ್ತಿ ಅನ್ಬೇಕು ನೀನು? ಸುಮ್ಮಿರು, ಇದ್ದಿದ್ದಿಲ್ಲಾರೆಲ್ಲ ತೆಗಿತಾಳಕಿ, ಸುಮ್ ಕುಂದ್ರ ತಗ. ಏ ಏನವ ನಿಮ್ಮ ಅತ್ತಿ ಹಂಗಾರ ಮಾತಾಡ್ತಾಳಲ್ಲ, ಎದ್ರಿಗೆ ಎದ್ರಿಗೆ ಅಂತಾಳಲ್ಲಕಿ ಮನುಷ್ಯಳು ಭಾರಿ ಆಳ್ಬಿಡ ಮತ್ತೆ ಬರೀಕಿ. ಯವ್ವ ಇರವ, ಒಂದು ಕಪ್ ಚಾ ಮಾಡ್ಕೊಂಬರ್ತೇನೆ, ಚಂದ್ರ ಬಂದಾಳ ಪಾಪ. ಆತ್ ತಗೋರಿ, ಮಾಡ್ಕೊಂಬರ್ತೀನಂತ. ಯವ್ವ ನಿನ್ಗೂ ಬೇಕನ ಚಾ? ಅಯ್ಯ ಮಾಡುವ ಯವ್ವ, ನಾ ಒಂದೀಟ ಕುಟ್ಟಿಗೆ ಹೋಗ್ಬರ್ತೀನಿ, ಅತ್ತಾಗ ಹೋಗ್ಬರ್ತೀನಿ. ಬಟ್ಟೆ ಅದು ಒಣಗಾಕಿದ್ದೆ, ಮತ್ತೆ ಒಣಗಾವ ಏನು ಮಾಡೋ ತರ್ತೀನಿ. ಗಾಳಿ ಹಾರ್ ಹೋದು ಅಂದ್ರೆ ಮತ್ತೆ ಅವು ಸಿಗಂಗಿಲ್ಲ ಸತ್ಯಕ್ಕೆ. ಈ ಆಜು ಬಾಜು ಮನೆಯವ್ರು ಗೊತ್ತು, ಬಟ್ಟೆ ಬಿದ್ದಾವ ತಗೋರಿ ಅಂತ ತಂದು ಕೊಡಂಗಿಲ್ಲ ಯವ್ವ. ಎಂಥವ ಒಂದು ಸಿರಿಗಡಿಗಳು ಬಟ್ಟೆ ಸಿಕ್ಕರೆ ಸಾಕು, ಒಯ್ದು ಕಿಶನ್ ಮುಚ್ಚಿಟ್ಕೊಂಡ್ಬಿಡ್ತಾವ. ಅದಕ್ಕೆ ಹೋಗಿ ತೊಗೊಂಬರ್ತೀನಂತ. ಒಂದೀಟ್ ಮಾಡ, ಒಂದೆರಡು ಕಪ್ ಚಾ ಮಾಡಿ, ನನಗೂ ಮಾಡಿ. ಆತ್ ಹೋಗವ್ವ, ಹೋಗ್ಬಾ ಹೋಗ್, ನಾ ಮಾಡ್ತೀನಂತ. ಚಂದ್ರಿ, ನಿನ್ನ ಬಾಯಿಗೆ ಏನ್ ತುರುಕ್ಲತ್ತೀನಿ ಅಲ್ಲಲ್ಲಿ ನಮ್ಮ ಅತ್ತಿ ಅಂತ ಕೆದಕ್ ಸುಮ್ಮನೆ ಮಾತಿಗೆ ಸಿಗ್ಬಿಡ್ತೀನಿ ನೀನು. ಅಲ್ಲ, ಆಕೆ ಒಂದು ಸಿಕ್ಕರೆ ಸಾಕು ನೂರು ಎಳಿತಾಳೆ ಹಿಡ್ಕೊಂಡು ಎಳಿ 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 ಎಳಿ. ಮೊದ್ಲೇಕ ನಂದ ಸಾಕಾಗೈತಿ, ಮತ್ತೆ ಅಂತಂದ್ರ ನೀವು ಹೋಗ್ಬೇಕು ಬನ್ನಿ ಆಕಿನ ಜೋಡಿ ಜಗಳ ಮಾಡಕ. ಸುಮ್ಮಿರತ್ತಾಗ. ಏವ ಅಲ್ಲ, ನಿಮ್ಮ ಅತ್ತಿ ಎಟ್ಟರ ಬರಿ ಕಾಣಲ್ಲ, ಮೊದಲು ಹೆಂಗಿದ್ದಿಲ್ಲಲ್ಲ ನಿಮ್ಮ ಅತ್ತಿ, ಎಟ್ ಸಂಭಾಯ್ತಿದ್ರು, ಈಗ ಯಾಕೆ ಹಿಂಗಾಗ್ಯಾಳಲ್ಲ ನಿಮ್ಮ ಅತ್ತಿ? ಹಾ ಹಂಗ ಅಕ್ಕಳ ಮತ್ತೆ ಮಾಡ್ತಾಳೆ ಏನಕ್ಕಿ, ಕಮ್ಮಂಗ್ ಮಾಡಿ ಮಾಡಿ ಹಾಕಿನಲ್ಲ, ಅದಕ್ಕೆ ತಿಂದು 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 ಆಗಾಳ. ಮತ್ತೆ ಮಗ ಬೇರೆ ಆಕಿನ ಮಾತಾ ಕೇಳ್ತಾನ, ಮತ್ತೆ ಅದಕ್ಕೆ ಆಗಾಳಕಿ ಹಂಗ. ಇವ ಚಲೋ ಆಯ್ತು ಬಿಡ ಇವ. ಅಲ್ಲ ಮತ್ತೆ ನಿನ್ನ ನಾದಿ ಬಂದಾಳಲ್ಲ, ಮತ್ತೆ ಮಾಡ್ತಾಳ ಆಕಿ ಕೆಲಸ ಎಲ್ಲ? ಹ್ಞೂ ಮಾಡ್ತಾಳೆ, ಮತ್ತೆ ಮಾಡ್ಲಿಕ್ಕಂದ್ರೆ ಬಿಡ್ತಾಳನ ಮತ್ತೆ. ಹ್ಞೂ ಅದಕ್ಕಲ್ಲ ನಾನು ಕಾಲು ಮುರ್ಕೊಂಡು ಕೂತಿದ್ದೆ. ಏವ ಅಲ್ಲಲ್ಲೇ ಕಾಲು ಮುರ್ಕೊಂಡು ಕೂತೀನಿ ಅಂತಂದ್ರೆ ಏನು ಅರ್ಥ? ಇಲ್ಲಿ ಬಾ, ಇಲ್ಲಿ ನನಗೆ ಒಂದು ಸುದ್ದಿ ಹೇಳ್ತೀನಿ ಬಾ. ಅಲ್ಲೇ ಯಾಕೆ ಆಳೆ ನೋಡಕಿ, ಇರೋ ಆಳೆ ನೋಡಕಿ. ಇಲ್ಲಲೇ ಆಕಿ ಒಳಗ ಚಾ ಅಡ್ಗೆ ಮನೆಗೆ ಅದಾಳಕಿ. ಇಲ್ಲ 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 ಅಂದ್ರೆ ಬಾ, ಇಲ್ಲಿ ಬಾ. ಏನು ಆಗಿರ್ಸಿ, ಏನಾಗ್ಯದ ಹೇಳು. ಈಗ ನನಗೆ ಕಾಲು ಮುರಿದಿಲ್ಲ, ಕೈ ಮುರಿದಿಲ್ಲ, ಏನು ಮುರಿದಿಲ್ಲ, ಮನೆ ಕೆಲಸ ಮಾಡ್ಬೇಕಾಕೈತೆ ಅಂತ ಹೇಳ್ಕಿಸಿದ್ರೆ ನಾನಾ ಬಿದ್ದಿನ ನಾಟಕ ಮಾಡಿದೆ. ನಮ್ಮ ಅತ್ತಿ ಮಗಳಿಗೆ ಕರ್ಸಾಕತ್ತಿಲ್ಲ ಹಬ್ಬಕ್ಕೆ, ಇನ್ನು ಅಕ್ಕಿನ ಚಕ್ರ ಬೇರೆ ಮಾಡ್ಬೇಕಲ್ಲ ಮತ್ತೆ ನಾನು. ಅದಕ್ಕೆ ಏನು ಮಾಡ, ಆಕಿ ಗಂಡ ಮಕ್ಕಳು ಎಲ್ಲನೂ ಕರ್ಕೊಂಡು ಬರಕ್ಕೆ ತಯಾರಾಗಿಲ್ಲ ಮತ್ತೆ. ಅದಕ್ಕೆ ಅವ್ರದೆಲ್ಲ ಚಾಕ್ರಿನ ಯಾಕೆ ಮಾಡಲ್ಲ ನಾನು ಕೂಡಿ. ಅದಕ್ಕೆ ನಾನು ಕಾಲು ಮುರ್ಕೊಂಡ್ಬಿಟ್ನಂದ್ರೆ ಆಕಿನೂ ನಾನು ಚಾಕ್ರಿ ಮಾಡ್ಬೇಕಾಕೈತೆ ಮತ್ತೆ. ಅದಕ್ಕೆ ನೋಡು, ಈಗ ಗಂಡ ಮಕ್ಕಳು ಎಲ್ಲರನ್ನೂ ಬಿಟ್ಟು ಬಂದಾಳ, ಮತ್ತೆ ಬಂದು ಇಲ್ಲಿಗೆ ನಾನು ಚಾಕ್ರಿ ಮಾಡ್ತಾಳ. ಏ ಯವ್ವರ ಗಿರಿಜಿ, ಅಲ್ಲಲೇ ಏನು ಬಗ್ಗೆ ಐಡಿಯಾ ಮಾಡಿಲ್ಲ ಯವ್ವ, ನನಗೇನಿದು ಹೊಡೆದಿದ್ದಿಲ್ಲ ಬಿಡುವ ಯವ್ವ. ಅಲ್ಲ ಯಾ ಬರೀ ನಂಬಿಸ್ಬಿಟ್ಟಿಲ್ಲಲೇ ನಿಮ್ಮ ಅತ್ತಿಗೆ? ಹಾಂ ಮತ್ತ ಇಲ್ಲಾಂದ್ರೆ ನಂಬ್ತಾಳ ನಮ್ಮ ಅತ್ತೆ. ನಮ್ಮ ಅತ್ತೆ ಅಂದ್ರೆ ಏನೇನು ತಿಳ್ಕೊಂಡಿದ್ದೆ ನೀನು? ಹಸಿ ಮೆಣಸಿನ್ಕಾಯಿ ಇದ್ದಂಗ ಚಟಪಟ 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 ಅಂದ್ಬಿಡ್ತಾಳಕಿ ಅತ್ತ ಅಟ್ಟ. ಹಾಂ ಏಯವ್ವ ಭಾರಿ ಮಾಡಿ ಬಿಡುವ ಐಡಿಯಾ, ಐಡಿಯಾ ಮಾತ್ರ ಅಗ್ದಿ ಭಾರಿ ಐತ್ಲೆ. ಹಿಂಗ ಮಾಡಲಿ, ಹಿಂಗ ಮಾಡು. ಬಿಡ್ತೀನಿ ನಾನು ನೋಡಕತ್ತಿ ತಡಿ, ನನ್ನ ಕೈಲಿ ಕೆಲಸ ಮಾಡಿಸ್ಬೇಕಂದಿದ್ರಿ ಇಲ್ಲಿ ಇವರು. ಈಗ ನೋಡಿ, ಈಗ ಅವ್ರ ಕೈಲೇ ಹೆಂಗೆ ಕೆಲಸ ಮಾಡಿಸ್ತೀನಿ ಅಂತ ಹೇಳ. ಯವ್ವ ಚಲೋ ಆತುರವ, ಚಲೋ ಮಾಡಿ ತಗೋತಾರ. ಆತನ ಇರವ ಚಾ ಮಾಡಿದ್ದು ತಗೊಂಡ್ ಬಾ. ಅಯ್ಯ ತಂಗಿ, ಅಗಳ ಹಿಡ್ದು ನಿಂತ ಮಾತಾಡಕತ್ತಿಲ್ಲ ಅವ, ಕುಂದ್ರ, ಕುಂತ್ ಕಿಶನ್ ಮಾತಾಡು.
ಅಯ್ಯ ಇರ್ಲಕ್ ಬಿಡ್ರಿ ಅವರ, ಪಾಪ ಗಿರ್ಜಿಗ್ ನೋಡಿ ನನಗಂತೂ ಭಾಳ ತ್ರಾಸ ಆತ್ರಿ ಅವ್ವ. ಅಲ್ಲ ಎಂತ ಚಂದ ಓಡಾಡ್ಕೊಂಡು ಕೆಲಸ ಮಾಡ್ತಿದ್ಲ, ಮತ್ತೆ ನೋಡ್ರಿ ಅದು ಹಬ್ಬದಾಗ ಹೋಗಿ ಹೋಗಿ ಹಬ್ಬದಾಗ ಕಾಲ್ ಮುರ್ಕೊಂಡು ಕೂತ್ಬಿಟ್ಟ ಪಾಪ. ಏನ ಹಿಂಗ ಆಗ್ಬಾರ್ದಾಗಿತ್ತು ಬಿಡ್ರಿ. ಅಯ್ಯ ಏನ್ ಮಾಡ್ದವ ತಂಗಿ, ಕೈಯಂದೈತೆನ ಅದೇನು ಯಾರ ಕೈಯಂದೈತೆನ? ಯಾರನ್ನ ಬೇಕತ್ತರ ಕಾಲ್ ಮುರ್ಕೋತಾರನ? ಹಂಗವ ಟೈಮ್ ಬಂದೈತೆ ಮತ್ತೆ ಆಗ್ಯದ. ಹೌದ್ ಬಿಡ್ರಿ, ಅದ್ರ ಎಲ್ಲ ಯಾಳೆ ಇರ್ತಾವ್ರಿ, ಯಾಳೆ ಬಂದಂಗ ಹೋಗ್ಬೇಕಲ್ರಿ ಮತ್ತೆ ಎಲ್ಲಾರು. ಗಿರ್ಜಿ ಮತ್ತ ನೀ ಏನ್ ತ್ರಾಸ ಮಾಡ್ಕೊಬಿಡವ ಯವ್ವ, ಮನಾರ ಅತ್ತಿ ನಾತಿ ಎಲ್ಲಾರು ಅದಾರ ನೋಡ್ಕೊಳಕ. ಮತ್ತೆ ನಾನು ಬಂದ್ ಬಂದ್ ಹೋಗ್ತೀನಂತಂಗ, ಏನು ಏನಾರ ಬೇಕಂದ್ರೆ ಹೇಳ, ಮತ್ತ ಏನ್ ಏನ್ ಇದು ಮಾಡ್ಕೋಬೇಡ ಮತ್ತ. ಅಯ್ಯವ್ವ ಇಲ್ಲವ ಯವ್ವ, ನಾ ಏನ್ ತ್ರಾಸ ಮಾಡ್ಕೊಳಲ್ಲ. ಮನಾರ್ ನಮ್ಮ ಅತ್ತಿ ಮನಾರ್ ಕಾಳಜಿ ಮಾಡ್ತಾರ, ನನ್ನ ಆದ್ಮೇಲೆ ಬೇಕಂದಿದ್ದು ಇಲ್ಲ ಅಂತಂತಂದ್ ಕೊಡ್ತಾರ, ತಿಲ್ಲಕ ಉಳ್ಳಕ ಎಲ್ಲ. ನಾ ಯಾಕೆ ತ್ರಾಸ ಮಾಡ್ಕೊಳ್ಳಿ ಹೇಳು. ಆತ ಆತೋರ್ವ, ಚಲೋ ಆತ್ ತಗೋ. ಮತ್ತ ನಾ ಬರ್ತೀನಿ, ಮತ್ತೆ ಮತ್ತೆ ಬರ್ತೀನಿ ಅಂತ ಸಂಜೆ ಮುಂದೆ ಬರ್ತೀನಿ. ನಾ ಹಂಗ ಹಂಗ ಬಂದ್ಬಿಟ್ಟೆ, ಬರ್ತೀನಿ ಈಗ ಸಂಜೆ ಮುಂದೆ ಮತ್ತೊಮ್ಮೆ. ಅಯ್ಯ ತಂಗಿ ಕುಂದ್ರ ಬಾ, ಚಾ ಕುಡಿದು ಹೋಗತ್ತೈತ, ಚಾ ಮಾಡಕತ್ತಾಳ ಮೀರವ, ಕುಡಿದು ಹೋಗತ್ತೈತ ಕೂಡು. ಹೌದ್ರಿ ಅವರ, ಆತ್ ತೋರ್. ಅಂದಂಗ ಬರ ಬಂದಾಡಿ ನಿಮ್ಮ ಮೊಯ್ನಿ ಸಿಕ್ಕಿಲ್ಲವ ಯವ್ವ? ಹೌದನ, ನಿನಗಲ್ ಸಿಕ್ಕಿದ್ಲಕ್ಕಿ? ಅಯ್ಯ ನಿಮ್ಮ ರಾಜನ್ ಮನೆ ಅಂತ ಬಂದಿಲ್ಲವ ಎದಕ್ಕ? ನಾನು ಹೊಂಟಿದ್ನಲ್ಲ, ಕರ್ದು ಮಾತಾಡ್ಸಿದ್ರ ಮತ್ತೆ ಎದಕ್ಕಾಗ ಅಂದೆ ಕೇಳಿದ್ರು, ಅವರ ಕೇಳಿದ್ರು, ಅಯ್ಯ ನಮ್ ಗಿರ್ಜಿ ಕಾಲ್ ಮುರ್ದೈತೆ ಅಂತ ಹೌದನ ಅಂತಂದ್ರು. ಹೌದವ ಮುರ್ದೈತೆ ಅಂತ ಹೇಳಿದ್ನವ. ಬಾ ಖುಷಿಯಾಗಿರ್ಬೇಕು ಅವ್ರಿಗೆ ಮತ್ತ ಕೇಳಿ. ಗಿರ್ಜವ ಏನದು ಮಾತಾಡೋದು? ಅಲ್ಲ ನಿನ್ನ ಕಾಲ್ ಮುರಿದ್ರ ಅವ್ರಿಗೆ ಎದಕ್ಕತ್ರ ಖುಷಿ ಆಕತಿ? ಆ ಅಲ್ಲ ಅವ್ರೇನ್ ಮನುಷ್ಯರಲ್ಲನ? ನಿನಗದ ಬುದ್ಧಿ ಐತೆ ಅಂದ್ರೆ ಅವ್ರಿಗೂ ಹಂಗ ಇರ್ತೈತನ? ಸುಮ್ಕೊಂದ್ರ ಹಂಗೆಲ್ಲ ಮಾತಾಡ್ಬಾರ್ದವ ಯವ್ವ, ಹಂಗ ಮಾತಾಡ್ಬಾರ್ದು. ಅಲ್ಲ ಅವ್ರು ಯಾಕೆ ಖುಷಿ ಪಡ್ತಾರ ನಿನ್ನ ಕಾಲ್ ಮುರಿದ್ರ? ಅಯ್ಯ ಅತ್ತಿ ನಿಮ್ಗೆ ಏನ್ ಗೊತ್ತೈತ್ರಿ ಅವ್ರದ್ದು? ನನ್ನ ಕಾಲ್ ಮುರ್ದದಂದ್ರ ಅವರು ಖುಷಿ ಪಟ್ಟಿರ್ತಾರೆ ಇವತ್ತು. ಬೇಕಾದ್ರೆ ನೋಡ್ರಿ ಇವತ್ತು ಅವ್ರ ಮನ್ಯಾಗ ಏನಾರ ಸ್ವೀಟ್ ಮಾಡ್ಕೊಂಡ್ ತಿಂತಾರ ಬೇಕಾದ್ರ, ಅಟ್ಟು ಖುಷಿ ಆಗಿರ್ತೈತೆ ಅವ್ರಿಗೆ. ಅಯ್ಯ ಹೋಲ್ ಬಿಡ ಗಿರ್ಜಿ, ನೀ ಯಾಕೆ ತ್ರಾಸ್ ಮಾಡ್ಕೋತಿ? ಖುಷಿ ಪಟ್ರ ಅವರ ಪಡ್ತಾರ ತಗೋ, ನಿನ್ಗೆ ಯಾಕದು? ಮನಾರ್ ನಿನಗೇನು ಚಲೋ ಕಾಳಜಿ ಮಾಡ ಅತ್ತೇಳ ನಾದ್ನರ ಗಂಡರ ಎಲ್ಲಾರ, ನೀ ಯಾಕೆ ಚಿಂತೆ ಮಾಡ್ತಿ ಬಿಡು ಅವ್ರದ್ದು. ತಂಗಿ ಹಂಗೆಲ್ಲ ಅನ್ಬಾರ್ದು ತಂಗಿ. ಅಲ್ಲ ಅವರೇ ಖುಷಿ ಪಡ್ತಾರ, ಈಕೆ ಏನ ಹಂಗ ಅಂತಾಳಂದ್ರ ನೀನು ಹಂಗ ಮಾತಾಡ್ತೇನವ? ಹಂಗೆಲ್ಲ ಮಾತಾಡ್ಬಿಡ್ದವ. ಅಯ್ಯ ಬಿಡ್ರಿ ಅವರ, ನಿಮ್ಗೇನ್ ಗೊತ್ತದ್ರಿ ಇವ್ರ ಸುದ್ದಿ? ಹಂಗಾರಿ ಇಲ್ಲಿ ಮಂದಿ ಒಬ್ರಿಗೆ ತ್ರಾಸ ಆಗ್ಯದಂದ್ರ ಭಾಳ ಖುಷಿ ಪಡ್ತಾರ್ರಿ ಅವರು. ಅಯ್ಯ ಇದ್ರ ಬೇಕು ತಗೋ ತಂಗಿ, ಅಂಥವ್ರು ಇರ್ತಾರ ಇಲ್ಲ ನಾ ಹೇಳೋದಿಲ್ಲ. ಆದ್ರೆ ಸರು ಏನು ಹಂಗಿಲ್ಲ ಬಿಡವ ಯವ್ವ, ನನಗೆ ಗೊತ್ತೈತಿ ಸರುದು. ಆಕೆ ಅಂತ ದೊಡ್ಡ ಮನುಷ್ಯಳ ಯಾರು ಇಲ್ಲ ಅಂತ ತಿಳ್ಕೊಂಬಿಡು ನೀನು. ಹಾ ಅದ್ನ ಕಾಲನ ಅಟೆಲ್ಲ ನಾದ್ನಿ ಅಟೆಲ್ಲ ಮಾಡಿದ್ರು ನೋಡಿ ಇವಾಗ ಹೊಳ್ಳಿ ಅದ ನಾದ್ನಿಗ ಹಿಡ್ಕೊಂಡು ನಾದ್ನಿ ಸಂಸಾರ ದಂಡಿಗೆ ಹಚ್ಚಲಿಲ್ಲ ಆಕಿ. ಹಾ ಹಂಗೆಲ್ಲ ಮಾತಾಡ್ಬಿಡ್ದವ ಯವ್ವ ನೀನು. ಏನ ಯವ್ವ ನಿಮ್ಮ ಅತ್ತಿ? ಅಲ್ಲ ನಿಮ್ಮ ಅತ್ತಿ ನಿನಗತ್ತಾಳ ಆಕಿಗತ್ತಾಳ ನನಗರ ತಿಳಿಯಲಾಗತ್ ಬಿಡುವ. ವ್ಯಾಪಾರಿ ವಹಿಸ್ಕೊಂಡ್ ಬರ್ತಾಳ ನಿಮ್ಮ ಅತ್ತಿಗೆ. ಏನ್ ಮಾಡ್ಲ ಯವ್ವ, ನಮ್ಮ ಅತ್ತಿಗೆ ಅದೇನು ಮಾಡ ಮಾಡ್ಯಾಳ ಆಕಿ ಗೊತ್ತಿಲ್ಲ. ಆಕಿನ ಕಂಡ್ರೆ ಸಾಕು, ಈ ತಲೆ ಮೇಲೆ ಹೊತ್ಕೋತಾಳ, ಆಕಿನ ಹೆಸರು ಕೇಳಿದ್ರೆ ಸಾಕು ಇಟ್ಟಾಗಲ್ಲ ಅಕ್ಕಾಳ ನೋಡುವ. ಯವ್ವ ಬೇಷ್ ಆತವ ನಿಮ್ಮ ಅತ್ತಿ. ಹೆಚ್ಚಿನ ಅತ್ತಳವ ನಿನ್ನ ಅತ್ತೆರ.